ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಈ ಹೂಕೋಸಿಂದ side dish ಹೇಳ್ಕೊಡ್ತೀನಿ ನೋಡ್ರಿ. ಇದು ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಬರ್ತೈತ್ರಿ. ಇದನ್ನ ಒಂದು 5 ನಿಮಿಷ ಉಪ್ಪು ನೀರೊಳಗೆ ಹಾಕಿಟ್ಟನ್ರಿ. ಇದ್ರೊಳಗೆ ಏನಾದರೆ ಹುಳ ಅದು ಇದ್ದು ಅಂದ್ರೆ ಆಚೆ ಬರ್ತಾವ್ರಿ. ಇದಕ್ಕೆ ಹೆಸರು ಬ್ಯಾಳೆ ತೊಗೊಂಡೇನ್ರಿ ನೆನೆಸಿದ್ದು, 1-2 ತಾಸು ನೆನೆಸಿದ್ದು ಹೆಸರು ಬ್ಯಾಳೆ ಇದಾವ್ರಿ. ಹೆಸರು ಬ್ಯಾಳೆ ಇಲ್ಲಂದ್ರೆ ನೀವು ತೊಗರಿ ಬ್ಯಾಳೆ, ಕಡ್ಲಿ ಬ್ಯಾಳೆ, ಯಾವ ಬ್ಯಾಳೆ ತೊಗೊಂಡ್ರು ನಡಿತೈತ್ರಿ. ಮತ್ತು ಇಲ್ಲಿ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೈತ್ರಿ, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿದ್ದೈತ್ರಿ, ಒಂದು ಟೊಮೆಟೊ ಕಟ್ ಮಾಡಿದ್ರಿ, ಕೊತ್ತಂಬರಿ ಸೊಪ್ಪು ರೀ, ಸ್ವಲ್ಪ ಕರಿಬೇವು. ಒಗ್ಗರ್ಣಿಗೆ ನೋಡ್ರಿ, ಜೀರಿಗೆ, ಅಜ್ವಾನ, ಸಾಸ್ವಿ ಇದು ಮೂರ ಬೇಕ್ರಿ. ಒಗ್ಗರ್ಣಿಗೆ ಎಷ್ಟು ಬೇಕು ಅಷ್ಟು ತಗೊಳ್ದ್ರಿ ಇದ್ರಿ. ಆಮೇಲೆ ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರ ರೀ. ಸ್ವಲ್ಪ ಸಕ್ಕರೆ ತೊಗೊಂಡೈತ್ರಿ, ಸ್ವಲ್ಪ ಉಪ್ಪು ರೀ. ಇದು ಒಂದು ಖಾರ ಹಾಕಿದ್ರೆ ಮ್ಯಾಲೆ ಯಾವುದೂ ಮಸಾಲೆ ಹಾಕೋದಿಲ್ಲ ರೀ ನಾವು ರೀ. ನಿಮ್ಮ ಹತ್ರ ಈ ಥರ ಖಾರ ಇಲ್ಲಂದ್ರೆ ನೀವು 1 ಸ್ಪೂನ್ 2 ಸ್ಪೂನ್ ನೀವು ಚಿಲ್ಲಿ ಪೌಡ್ರ್ ಹಾಕೋರಿ, ಒಂದು ಸ್ಪೂನ್ ಗರಂ ಮಸಾಲೆ ಹಾಕೋರಿ. ಸೇಮ್ ಇದೇ ಥರನ ಪಲ್ಯ ರೆಡಿ ಆಗ್ತೈತ್ರಿ. ಈಗ ಇದನ್ನು ಹೂಕೋಸನ್ನು ಕಟ್ ಮಾಡ್ಕೊಂಡ್ರಿ. ಅದಾದ್ಮೇಲೆ ಇದನ್ನ ಹೆಂಗೆ ಮಾಡೋದಂತ ನೋಡೋಣ್ರಿ. ನೋಡಿ ಫ್ರೆಂಡ್ಸ, ಇದನ್ನೆಲ್ಲ ಈಗ ನಾನು ಹೂಕೋಸೆಲ್ಲ ಬಿಡಿಸ್ಕೊಂಡೇನ್ರಿ, ಕಟ್ ಮಾಡ್ಕೊಂಡೇನ್ರಿ. ನಾನು ಹೂಕೋಸು ಸಣ್ಣದು ಇತ್ತಂತ ಹೇಳಿ ಬ್ಯಾಳಿ ಸ್ವಲ್ಪ ಜಾಸ್ತಿ ತೊಗೊಂಡೇನ್ರಿ. ನಿಮ್ದು ಹೂಕೋಸು ದೊಡ್ಡ ಸೈಜ್ ಒಳಗೆ ಇತ್ತಂದ್ರೆ ನೀವು ಬ್ಯಾಳಿ ಕಡಿಮೆ ತೊಗೊಂಡ್ರು ನಡಿತೈತ್ರಿ. ಈಗ ಇದನ್ನು ಎಣ್ಣೆ ಒಳಗೆ ಹಾಕೊಂಡು ಹುರ್ಕೊಳ್ಳೋಣ ರೀ. ಅದಾದ್ಮೇಲೆ ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ತೇನೆ ರೀ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊರಿ, ಒಂದು ಬುಟ್ಟಿ ಇಟ್ಕೊರಿ, 1-2 ಸ್ಪೂನ್ ಎಣ್ಣೆ ಹಾಕೋರಿ. ಮೊದಲಿಗೆ ಇವನ್ನ ಹೂಕೋಸನ್ನ ಸ್ವಲ್ಪ ಹುರ್ಕೊಂಡ್ರಿ. ಇದು ನೋಡ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತನ ಇವನ್ನ ಹುರ್ಕೋಬೇಕ್ರಿ. ಈಗ ನೋಡ್ರಿ, ಇವ ಹುರಿದವ್ರಿ. ಇದನ್ನ ಗ್ಯಾಸ್ ಆಫ್ ಮಾಡ್ಕೊಂಡು ಇದನ್ನೆಲ್ಲ ಸೈಡಿಗೆ ತಕ್ಕೊಂಡ್ರಿ. ಈಗ ಇದ್ರಾಗ ಸ್ವಲ್ಪ ಎಣ್ಣೆ ಐತ್ರಿ, ಇನ್ನೊಂದು ಸ್ಪೂನ್ ಎಣ್ಣೆ ಹಾಕೊಂಡ್ರಿ, ಇದಕ್ಕೆ ಒಗ್ಗರಣೆ ಮಾಡ್ಕೊಂಡ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ, ಇದಕ್ಕೆ ಸ್ವಲ್ಪ ಸಾಸ್ವೆ ಹಾಕೋರಿ. ಸಾಸ್ವೆ ಎಲ್ಲ ಸಿಡ್ಯಾತವ್ರಿ. ಈಗ ಕರಿಬೇವು ಸೊಪ್ಪು ಹಾಕೋರಿ. ಕಟ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕೋರಿ. ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕೋರಿ. ಒಂದ್ಸರಿ ಚೆನ್ನಾಗಿ ಇದನ್ನ ತಿರುಗಾಡ್ಕೋರಿ, ಹುರ್ಕೋರಿ ಇದನ್ರಿ. ಆಮೇಲೆ ಇದಕ್ಕೆ ಟೊಮೆಟೊ ಮಿಕ್ಸ್ ಮಾಡ್ಬೇಕ್ರಿ. ಈಗ ಟೊಮೆಟೊ ಸೇರಿಸ್ಕೋರಿ.
ಟೊಮೆಟೊ ಸೇರಿಸ್ಕೊಂಡ್ರಿ ಒಂದ್ಸರಿ ಎಲ್ಲ ಫ್ರೈ ಮಾಡ್ಕೊರಿ. ಒಂದ್ಸರಿ ಎಲ್ಲ ಬೇಯಿಸ್ಕೊರಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋರಿ, ಸ್ವಲ್ಪ ಅಜ್ವಾನ್ ಹಾಕೋರಿ. ನಾನು ಯಾಕೆ ಟೊಮೆಟೊ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಜೀರಿಗೆ ಹಾಕ್ತೀನಂದ್ರೆ ರೀ, ಅದು ಎಣ್ಣೆ ಒಳಗೆ ಹಾಕಿದ್ರೆ ಹೊತ್ತಿ ಬಿಡ್ತಾವ್ರಲ್ಲ, ಅದಕ್ಕೆ ಸ್ವಲ್ಪ ಟೊಮೆಟೊ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ನಾ ಜೀರಿಗೆ ಅಜ್ವಾನ್ ಹಾಕ್ತೇನೆ ನೋಡ್ರಿ. ಈಗ ಖಾರ ಹಾಕೋರಿ, ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಸ್ವಲ್ಪ ಸಕ್ಕರೆ ಹಾಕ್ರಿ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ಈಗ ರೀ ಇದಕ್ಕೆ ಹುರ್ಕೊಂಡಿರೋ ಹೂಕೋಸು ಐತ್ರಲ್ಲ, ಅದನ್ನ ಸೇರಿಸ್ಕೊಂಡ್ರಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊರಿ. ಈಗ ನೆನೆಸ್ಕೊಂಡಿಟ್ರು ಬ್ಯಾಳೆ ಸೇರಿಸ್ಕೊರಿ ಇದಕ್ಕೆ ರೀ. ಇದನ್ನ ಒಂದ್ಸರಿ ಮಿಕ್ಸ್ ಮಾಡ್ಕೋರಿಲ್ಲ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡ್ರಿ. ಇದು ಬ್ಯಾಳೆ ಅದು ಸ್ವಲ್ಪ ಕುದಿಬೇಕಲ್ರಿ, ಹಾಗಾಗಿ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡ್ರಿ. ಇದು ನೋಡ್ರಿ, ಇಷ್ಟು ನೀರು ಹಾಕೋಬೇಕ್ರಿ ಇದಕ್ಕೆ ರೀ. ಇವೆಲ್ಲ ಮುಳುಗೋ ಥರ ನೀರು ಹಾಕೋಬೇಕ್ರಿ. ಒಂದು 5 ನಿಮಿಷ ಇದನ್ನ ಮುಚ್ಚಿಡುಣ್ರಿ. ಇದು ನೋಡ್ರಿ, ಈಗ ಆಗಿರ್ತೈತ್ರಿ, ತೆಗೆದು ನೋಡುಣ್ರಿ. ನೋಡ್ರಿ, ಎಲ್ಲ ನೀರು ಖಾಲಿ ಆಗ್ಯಾವ್ರಿ. ಇದಕ್ಕೀಗ ಕಟ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಸೇರಿಸ್ಕೊಂಡ್ರಿ. ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಪಲ್ಯ ರೆಡಿ ಆಗೈತ್ರಿ ಇದ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತಾರಲ್ಲ ರೀ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you all. ಇದಕ್ಕೆ ಅನ್ನಕ್ಕೆ side dish ಇದನ್ನ ಹಾಕೋಬೇಕು ನೋಡ್ರಿ ಪಲ್ಯ.